ಸೋಮೇಶ್ವರ ಪುರಸಭಾ ವ್ಯಾಪ್ತಿಯಲ್ಲಿ ಕುಡಿಯುವ ನೀರಿನ ಸಮಸ್ಯೆಗೆ ಶಾಶ್ವತ ಪರಿಹಾರ ಕಲ್ಪಿಸುವ ನಿಟ್ಟಿನಲ್ಲಿ 18 ಲಕ್ಷ ಲೀಟರ್ ನೀರಿನ ಟ್ಯಾಂಕ್ ನಿರ್ಮಾಣಕ್ಕೆ ಬಗಂಬಿಲದಲ್ಲಿ ರವಿವಾರ ಚಾಲನೆ ನೀಡಲಾಯಿತು. ನಂತರ ಮಾತನಾಡಿದ ಸ್ಪೀಕರ್ ಯುಟಿ ಖಾದರ್, Mangalore ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಕುಡಿಯುವ ನೀರಿನ ವ್ಯವಸ್ಥೆಗೆ ಎರಡನೇ ಹಂತದ ಕಾಮಗಾರಿಗೆ ಮುಖ್ಯಮಂತ್ರಿ 300 ಕೋಟಿ ರೂಪಾಯಿ ಹೆಚ್ಚುವರಿ ಅನುದಾನ ನೀಡಲಿದ್ದಾರೆ. ಈ ಹಿಂದೆ ನೀಡಿದ ಭರವಸೆಯಂತೆ 24 ಗಂಟೆ ನಿರಂತರ ಕುಡಿಯುವ ನೀರಿನ ಯೋಜನೆ ಬಹುತೇಕ ಪೂರ್ಣಗೊಂಡಿದೆ. ಶೀಘ್ರದಲ್ಲೇ ರಾಜ್ಯದ ಸಿಎಂ ಸಿದ್ದರಾಮಯ್ಯ ಉದ್ಘಾಟಿಸಲಿದ್ದಾರೆ ಎಂದರು.
ಸೋಮೇಶ್ವರ ಗ್ರಾಮದಾದ್ಯಂತ ನೀರು ಕೊಡುವಂತ ಒಂದು ವ್ಯವಸ್ಥೆ ಇಲ್ಲಿಂದ ಪ್ರಾರಂಭ ಆಗ್ತದೆ. ಈ ಒಂದು ಪುಣ್ಯ ಕಾರ್ಯಕ್ಕೆ ನಮ್ಮೆಲ್ಲರ ನಾಯಕರು, ನಮ್ಮ ಕ್ಷೇತ್ರದ ಶಾಸಕರು, ರಾಜ್ಯದ ಸಭಾಪತಿಗಳಾದಂತಹ ಶ್ರೀಯುತ UT Khader ಅವರು ಬಂದರೆ ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ನಾನು ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸ್ತಿದ್ದೇನೆ. ಅದೇ ರೀತಿ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾದಂಥ ನಮ್ಮ ಹಿರಿಯರಾದಂಥ ಸದಾಶಿವಲಾಲ್ರವರಿದ್ದಾರೆ, ಅವರನ್ನು ಕೂಡ ನಾನು ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಬಯಸ್ತಿದ್ದೇನೆ. ಅದೇ ರೀತಿ ಉಳ್ಳಾಲ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರಾದ ಶ್ರೀಯುತ ರಮೇಶ್ ಶೆಟ್ಟಿ ಬೋಳಿಯಾರ್ ಅವರಿದ್ದಾರೆ, ಅವರನ್ನು ಕೂಡ ಸ್ವಾಗತವನ್ನು ಮಾಡುತ್ತಾ, ಅದೇ ರೀತಿ ಪಂಚಾಯತ್ ಪುರಸಭಾ ಸದಸ್ಯರಾದಂಥ ಇದ್ದಾರೆ, ಇವರನ್ನೆಲ್ಲರನ್ನು ರಾಘವ ಉಚ್ಚಿಲ್ರವರಿದ್ದಾರೆ, ಇವರನ್ನೆಲ್ಲರನ್ನು ಇಲ್ಲಿಯ ಎಲ್ಲ ಊರಿನ ಗ್ರಾಮಸ್ಥರನ್ನು ಕೂಡ ಈ ಒಂದು ಶುಭ ಸಂದರ್ಭದಲ್ಲಿ ಸಾಕ್ಷಿಯಾಗಿ ಈ ಒಂದು ಇಟ್ಟುಕೊಂಡು ಈ ಒಂದು ಕಾರ್ಯಕ್ರಮ ಉತ್ತಮವಾದ ಕಾರ್ಯಕ್ರಮ.
ಲಕ್ಷ್ಮಣ ಬಲೆ
ಬಹುಶಃ ಕುಂಪಳ ನವೀನ್ ರವರಿದ್ದಾರೆ, ಅವರನ್ನು ಕೂಡ ಸ್ವಾಗತ ಮಾಡುತ್ತಾ, ನವೀನ್ ಬಗಂಬಿಲ ಅವರಿದ್ದಾರೆ, ಒಂದು
ಬಲೆ ಬಲೆ
ಬಶೀರ್ ಅವರಿದ್ದಾರೆ, ಅವರನ್ನು ಕೂಡ ಸ್ವಾಗತವನ್ನು ಮಾಡುತ್ತಾ, ಬಹುಶಃ ಒಂದೇ ವಾಕ್ಯದಲ್ಲಿ ಹೇಳಬೇಕಾದ್ರೆ, ಬಹುಶಃ ಒಂದು ಕಾಲದಲ್ಲಿ ಕುಂಪಳದ ಪ್ರದೇಶಕ್ಕೆ ಯಾರೂ ಬರದ ಸದಾ ಬರ್ಲಿಕ್ಕೆ ಹೆದರ್ತಾ ಇರುವ ಒಂದು ಸಂದರ್ಭ ಇತ್ತು. ಆದ್ರೆ ಇವತ್ತು ಯಾವ ರೀತಿ ಕುಂಪಳ ಪ್ರದೇಶ ಬೆಳೆದಿದಂತ ಹೇಳಿದ್ರೆ, ಕುಂಪಳದಿಂದಲೇ ಇಡೀ ಸೋಮೇಶ್ವರ ಗ್ರಾಮಕ್ಕೆ ನೀರು ಕೊಡಿಸುವಂತ ಒಂದು ಬಹಳ ಒಂದು ಹೆಮ್ಮೆಯ ಕಾರ್ಯಕ್ರಮ ಈ ದಿನದಲ್ಲಿ ಆಗ್ತಾ ಇದೆ. ಎಲ್ಲರ ಆಶೀರ್ವಾದ, ದೇವರ ಆಶೀರ್ವಾದ, ಈ ಸಾನ್ನಿಧ್ಯದ, ಈ ಸ್ಥಳದ ಸಾನ್ನಿಧ್ಯದ ದೈವದೇವರುಗಳ ಆಶೀರ್ವಾದ ಖಂಡಿತವಾಗಿ ಶಾಸಕರ ಮೇಲೆ ಹಾಗೆ ಇಲ್ಲಿ ಕೆಲಸ ಮಾಡುವವರ ಮೇಲೆ ಇರಲಿ ಅಂತ ಪ್ರಾರ್ಥನೆ ಮಾಡುತ್ತಾ, ಎಲ್ಲರಿಗೂ ಶುಭ ಕಾಮನೆಯನ್ನು ನೀಡುತ್ತಾ ಈ ಒಂದು ಕಾರ್ಯಕ್ರಮವನ್ನು ನಿಮ್ಮ ಅಮೃತ ಹಸ್ತದಿಂದ.
ಮುಖ್ಯ ನೀವು ಊರ್ದಾಕ್ಲೆ ಎಡ್ಡೆ ದೀಪರಂದು ಮುಖ್ಯ ಅಂತ ಎಡ್ಡೆ ಏರಿಯಾಗಲಿ ಊರ್ದಾಕ್ಲೆ ತೊಂದರೆ ಒಂದು ಲೆಕ್ಕ ಸೋಕುಡು ಪೂರ ಪ್ರಯೋಜನ ಅವು ರೆಡಿಯಾ? ಕಳೆದ ಚುನಾವಣಾ ಸಂದರ್ಭದಲ್ಲಿ ನಾನು ಬಹುಶಃ ಜನಸಾಮಾನ್ಯ ಬಳಿಗೆ ಹೋದಾಗ ಅತ್ತ ನನ್ನ ಪರವಾಗಿ ನಮ್ಮ ಸನ್ಮಿತ್ರರು ಮನೆ ಬಾಗಿಲಿಗೆ ಹೋದಾಗ ನನ್ನ ಪರವಾಗಿ ಒಂದು ಮಾತನ್ನು ಕೊಟ್ಟಿದ್ದರು.
ಇಡೀ ಕ್ಷೇತ್ರ ಉದ್ದಗಲಕ್ಕೂ ಮುಂದಿನ 5 ವರ್ಷದ ಒಳಗಡೆ ನಾವು ಶಾಶ್ವತವಾಗಿ 24 ಗಂಟೆ ಕುಡಿಯುವ ನೀರಿನ ಯೋಜನೆ ನಾವು ರೂಪಿಸ್ತೇವೆ. ಇದರಲ್ಲಿ ಏನಾದರೂ ನಮಗೆ ಆಗದಿದ್ದಲ್ಲಿ ಮುಂದಿನ ವರ್ಷ ನಿಮ್ಮ ಹತ್ರ ಬರುವುದಿಲ್ಲ ಎಂಬ ಮಾತನ್ನು ಬಹಳ ಸ್ಪಷ್ಟವಾಗಿ ನಾವು ಹೇಳಿದ್ದೆ. ಇದೇ ಮಾತನ್ನು ನಾನು ಸನ್ಮಾನ್ಯ ಮುಖ್ಯಮಂತ್ರಿ ಬಳಿ ಹೋಗಿ ಇದನ್ನು ಪ್ರಸ್ತಾವನೆ ಮಾಡಿ ನನ್ನ ಕ್ಷೇತ್ರ ಜನಸಾಮಾನ್ಯರಿಗೆ ಕುಡಿಯುವ ನೀರಿಗೆ ಸಂಬಂಧಪಟ್ಟ ಯೋಜನೆಗೆ ಅನುದಾನ ಮತ್ತು ಬೇಕಂತ ಹೇಳಿದಾಗ ಎರಡನೇದಂಥ ಯೋಜನೆಗೆ ಸುಮಾರು 300 ಕೋಟಿ ರೂಪಾಯಿ ಅನುದಾನವನ್ನು ಸನ್ಮಾನ್ಯ ಮುಖ್ಯಮಂತ್ರಿಗಳು ಇವತ್ತು ಬಿಡುಗಡೆ ಮಾಡಿ ನಮ್ಗೆ ಕೊಟ್ಟಿದ್ದಾರೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಅದರ ಪ್ರಥಮವಾಗಿ ಇವತ್ತು ಸೋಮೇಶ್ವರ ಗ್ರಾಮಕ್ಕೆ ಸಂಬಂಧಪಟ್ಟ ಹಾಗೆ ಈಗಾಗಲೇ ಜನಕ್ಕೆ ಆಲೋಚನೆ ಇರ್ಬೋದು, ನೀರೆಲ್ಲಿಂದ ಬರ್ತದೆ ಇಷ್ಟು ದೊಡ್ಡ ಟ್ಯಾಂಕಿಗೆ, 18 ಲಕ್ಷ ಲೀಟರ್ ಟ್ಯಾಂಕಿಗೆ ನೀರೆಲ್ಲಿಂದ ಬರ್ತದೆ ಅಂತೇಳಿ. 18 ಲಕ್ಷ ಅಲ್ಲ, ಉಳ್ಳಾಲಕ್ಕೆ 70 ಲಕ್ಷದಲ್ಲಿ ಟ್ಯಾಂಕ್ ನಿಮ್ಮ ಎಲ್ಲ ಪ್ರದೇಶದ ಟ್ಯಾಂಕಿಗಳಿಗೆ ನೇರವಾಗಿ ತುಂಬೆ ಡ್ಯಾಮಿಂದ ನೀರು ತಗೊಂಡು ಬಂದು ನಾವು ಕೊಣಾಜೆಯಲ್ಲಿ ಅದನ್ನು ಟ್ರೀಟ್ಮೆಂಟ್ ಪ್ಲಾಂಟ್ ಮಾಡಿ ಅಲ್ಲಿಂದ ನೇರವಾಗಿ ಬಹುಶಃ ಈ ಟ್ಯಾಂಕಿಗೆ ಮುಟ್ಟಿಸಿ ಈ ಟ್ಯಾಂಕಿಂದ ಎಲ್ಲ ಮನೆಗಳಿಗೆ ಅದನ್ನು ವಿಸ್ತಾರ ಮಾಡುವ ಯೋಜನೆ ಹಮ್ಮಿಕೊಂಡಿದ್ದೇವೆ. ಇದು ನಾವು ಬರೀ ಸೋಮೇಶ್ವರ ಗ್ರಾಮಕ್ಕೆ ಮಾತ್ರ ಮಾಡಿದ್ದಲ್ಲ, ಇಡೀ ಕ್ಷೇತ್ರದ ಎಲ್ಲ ಗ್ರಾಮಗಳಿಗೂ ಎಲ್ಲರ ನಗರ ಪ್ರದೇಶ ವ್ಯಾಪ್ತಿ ಕೂಡ ನಾವು ಈ ಕೆಲಸವನ್ನು ನಾವು ಇವತ್ತು ಕಾಮಗಾರಿಯನ್ನು ಕೈಗೆತ್ತಿಕೊಳ್ತೇವೆ. ಮುಂದಿನ ದಿನಗಳಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗೆ ಬಂದು ಗ್ರಾಮೀಣ ಮಟ್ಟ ಅಭಿವೃದ್ಧಿಯ ಯೋಜನೆಗೆ ಚಾಲನೆ ಕೊಡಲಿಕ್ಕೆ ಇವತ್ತು ಇದ್ದಾರೆ. ಈ ಒಂದು ಟ್ಯಾಂಕಿಂದ ಇವತ್ತು ಸುಮಾರು ಇಡೀ ನಮ್ಮ ಗ್ರಾಮ, ಯಾಕಂತ ಹೇಳಿದರೆ ಯಾವ ಪ್ರದೇಶದಲ್ಲಿ ಹೈಟ್ ಬರ್ತದೆ ಅಲ್ಲಿಂದಲೇ ಟ್ಯಾಂಕ್ ನೀರು ಗ್ರಾವಿಟಿ ಮುಖಾಂತರ ಹೋಗುವಂಥದ್ದು, ಆ ನೀರಿನ ಮೇಲಿಂದ ಬಂದ ಫೋರ್ಸ್ ಮುಖಾಂತರ ಇಡೀ ಕೆಳಗೆ ಹೋಗಬೇಕು. ಅದಕ್ಕಾಗಿ ಈ ಜಾಗ ಇವತ್ತು ಸೆಲೆಕ್ಟ್ ಮಾಡಿರುವಂಥದ್ದು. ಅದು ಸಂಪೂರ್ಣವಾಗಿ ಇವತ್ತು ಇಲ್ಲಿಂದ ಟ್ಯಾಂಕಿ ಅಲ್ಲೇ ಬಂದ ನೀರು ಟ್ಯಾಂಕಿಗೆ ಬಿದ್ದು ಇಲ್ಲಿಂದ ನೇರವಾಗಿ ಮನೆ ಮನೆಗೆ ಪೈಪ್ ಕನೆಕ್ಷನ್ ಮಾಡುವಂಥ ಯೋಜನೆ ಕೂಡ ಇವತ್ತು ಹಮ್ಮಿಕೊಂಡಿರುವಂಥದ್ದು. ಆದ ಕಾರಣ ಇದು ಬಹುದಿನಗಳ ಮತ್ತು ಇತಿಹಾಸದ ಪುಸ್ತಕಗಳಲ್ಲಿ ಬರೆದಿಡುವಂಥ ಒಂದು ಕೆಲಸ ಅಂತ ನಾನು ಹೇಳಲಿಕ್ಕೆ ನಾನು ಇವತ್ತು ಇಚ್ಛಿಸುವಂಥದ್ದು. ಅದಕ್ಕಾಗಿ ನನಗೆಲ್ಲರಿಗೂ ನನ್ನ ಶುಭಾಶಯ ನಾನು ಇವತ್ತು ಸಲ್ಲಿಸಿಕೊಂಡು ಎಲ್ಲರ ಆಶೀರ್ವಾದ ಬೇಡಿಕೊಂಡು ಇದೆಲ್ಲರಿಗೂ ಕೂಡ, ಇದು ಓಟು ಕೊಟ್ಟವರಿಗೆ, ಓಟು ಕೊಡದವರಿಗೆ, ಓಟು ಕೊಡದವರಿಗೆ ನಾನು ಫಸ್ಟ್ ಕೊಡಬೇಕಂತ ಹೇಳಿದ್ದೇನೆ, ಸಂತೋಷದಿಂದ ಇರಲಿ ಅಂತ ಹೇಳಿ. ಆದ ಕಾರಣ ಇದು ಸರ್ವರಿಗೂ ಕೂಡ ಕೊಡುವಂಥ ಯೋಜನೆ ಅಂತ ಹೇಳಲಿಕ್ಕೆ ನಾನು ಬಯಸಿ ಎಲ್ಲ ಏನಾಗಿ ಬಹುಶಃ ನನ್ನ ಈ ಕ್ಷೇತ್ರದವರು ಶಾಸಕನಾಗಿ ಮಾತ್ರ ಅಲ್ಲ, ಮಂತ್ರಿಯಾಗಿ 4 ಇಲಾಖೆಯ ಮಂತ್ರಿ ಅಲ್ಲ, ಸಭಾಧ್ಯಕ್ಷ ಸ್ಥಾನದಲ್ಲಿ ಕೂತ್ಕೊಂಡು ಅವಕಾಶ ಮಾಡಿ ಕೊಟ್ಟಿದ್ದಾರೆ. ಅದಕ್ಕಾಗಿ ಅದು ಈ ಜನರ ಸೇವೆ ಮಾಡೋದು ನನ್ನ ಮೇಲಿದ್ದೆ, ಆ ಕೆಲಸವನ್ನು ಮಾಡ್ತೇನೆ ಹೇಳಿಕೊಂಡು ಮತ್ತೊಮ್ಮೆ ಶುಭಾಶಯ ಸರ್ವರಿಗೂ ಸಲ್ಲಿಸ್ತೇನೆ.
ಮೂಡಾ ಅಧ್ಯಕ್ಷರಾದ ಸದಾಶಿವ ಉಳ್ಳಾಲ್, ಉಳ್ಳಾಲ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ರಮೇಶ್ ಶೆಟ್ಟಿ ಬೋಳ್ಯಾರ್, ಮಾಜಿ ಅಧ್ಯಕ್ಷರಾದ ಹರ್ಷರಾಜ್ ಮುತ್ಯ, ಜಿಲ್ಲಾ ಕಾಂಗ್ರೆಸ್ ವಕ್ತಾರ ದಿನೇಶ್ ಕುಂಪಲ, ಸೋಮೇಶ್ವರ ಪುರಸಭಾ ಸದಸ್ಯರಾದ ಮೋಹನ್ ಶೆಟ್ಟಿ ಕುಂಪಲ, ಮಾಲತಿ ಜಯಪೂಜಾರಿ, ಮಾಜಿ ಸದಸ್ಯರಾದ ಬಶೀರ್ ಮುಂಡೋಳಿ, ಕೊಣಾಜೆ ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷರಾದ ಶೌಕತ್ ತಾಲಿ, ಮುಖಂಡರಾದ ನವೀನ್ ಬಗಂಬಿಲ, ರಹಮಾನ್ ಕೋಡಿಜಾಲ್, ಸಲಾಂ ಉಚ್ಚಿಲ್, ರಾಘವ ಉಚ್ಚಿಲ್ ಮತ್ತಿತರರು ಉಪಸ್ಥಿತರಿದ್ದರು.